ಹಲೋ ವೀಕ್ಷಕರೇ, ನಮಸ್ಕಾರ. ನನ್ನ ಹೆಸರು ಪ್ರವೀಣ್. ನಾವು ಇವತ್ತು ಎಲ್ಲಿದೀವಪ್ಪ ಅಂದ್ರೆ ಪ್ರಕೃತಿಯ ಮಡಿಲು ಸ್ವರ್ಗದಲ್ಲಿದ್ದೀವಿ. ಆ ಸ್ವರ್ಗ ಎಲ್ಲಿದೆಯಪ್ಪ ಅಂದ್ರೆ ಸಕಲೇಶ್ಪುರದಿಂದ ಟ್ವೆಂಟಿ ಟೂ ಕಿಲೋಮೀಟರ್. ಈ ಸ್ವರ್ಗದ ಹೆಸರೇ ಕಾಡುಮಕ್ಕಿ.
ಸೊ ಇಲ್ಲಿ ಪ್ರವೀಣ್ ಅವರೇ, ಏನೇನ್ ಆಪ್ಷನ್ಸ್ ಇದೆ, ಹೇಗೆ ಇಲ್ಲಿಗೆ ಬರ್ಬಹುದು ನಾವು?
ಸಕಲೇಶ್ಪುರದಿಂದ ಓನ್ ವೆಹಿಕಲ್ ಅಲ್ಲಿ ಆರಾಮಾಗಿ ಬರ್ಬೋದು. ರೋಡ್ ತುಂಬಾ ಚೆನ್ನಾಗಿದೆ.
ಈಗ ನಾನು
ಬೆಂಗಳೂರಿಂದ ಹಾಸನ ಬರ್ಬೇಕು, ಹಾಸನಿಂದ ಮಂಗಳೂರಿಗೆ ಹೋಗೋ ರೋಡು, ಹಾಸನ್ ಹಾಸನಿಂದ ಸಕಲೇಶ್ಪುರ ಬರ್ಬೇಕು ಆರಾಮಾಗಿ. ಸಕಲೇಶ್ಪುರದಿಂದ ಹಾನಗಲ್, ಹಾನಗಲ್ ಬಂದು ಹಾನ್ಗಲ್ಲಿಂದ ಫೈವ್ ಕಿಲೋಮೀಟರ್ ಡಿವಿಯೇಷನ್ ಒಳಗಡೆ ಬರಬೇಕು. ಹಾನ್ಗಲ್ಲಿಂದ ಈ ರೆಸಾರ್ಟ್ ಬರಕ್ಕೆ road half road half road ಯಾರು ಜೀಪ್ ತಂದಿದ್ರೆ ತುಂಬಾ ಮಜಾ ಮಾಡ್ಬೋದು. ರೋಡ್ ತುಂಬಾ ಚಾಲೆಂಜಿಂಗ್ ಆಗಿದೆ. ಮಳೆ ಬರ್ತಿದ್ರೆ ಇನ್ನೂ ಚಾಲೆಂಜಿಂಗ್ ಆಗಿರುತ್ತೆ. ಯಾವ ಎಸ್ ಯು ವಿ ಇದ್ರೆ better. S U V S U V ಇದ್ರೆ ಆರಾಮಾಗಿ ಬರ್ಬೋದು. ಏನಾದ್ರೂ ಈ ಸೆಡಾನ್ಗಳು ತಂದ್ರೆ ಸ್ವಲ್ಪ ಕಷ್ಟ ಆಗುತ್ತೆ, ಹುಷಾರಾಗಿ ಬರ್ಬೇಕು. ರೋಡ್ ತುಂಬಾ ಡೀಪ್ ಆಗಿದೆ, ಕೆಲವು ಕಡೆ ಮಡ್ ರೋಡ್ ಇದೆ, ಕೆಲವು ಕಡೆ ರೋಡ್ ಕಿತ್ತೋಗಿದೆ, ವೀಲು ರೊಟೇಟ್ ಆಗೋ ಚಾನ್ಸಸ್ ಇರುತ್ತೆ. So better option is S U V. Resort beautiful beauty of ಏನಪ್ಪಾ ಅಂದ್ರೆ ನ್ಯಾಚುರಲ್ ರಿವರ್ ಹರಿತಾ ಇದೆ. ನಿಮ್ಗೆ ಕೇಳಿಸ್ತಿರ್ಬೋದು ಸೌಂಡು. ಆ ನ್ಯಾಚುರಲ್ ರಿವರ್ ಎಕ್ಸ್ಪ್ಲೋರ್ ಮಾಡಿ ಸಮತಟ್ಟ ಜಾಗ, ನೀವು ಇಲ್ಲಿ ಏನ್ ಬೇಕಾದ್ರೂ ಆಟ ಆಡ್ಬೋದು. ಈ ಕಡೆ ಅಡಿಕೆ ತೋಟ ಇದೆ, ಹಾಗೆ ತಿರ್ಗಿಸಿದ್ರೆ ಆ ಕಡೆ ಗದ್ದೆ ಇದೆ ನೋಡಿ, ಗದ್ದೆ ನಾಟಿ ಮಾಡಿದ್ದಾರೆ. ನಿಮ್ಗೆ ಏನಾದ್ರೂ ಚಾನ್ಸ್ ಸಿಕ್ತು ಅಂದ್ರೆ ಹೋಗಿ ಕೂಡ ನಾಟಿ ಕೂಡ ಮಾಡ್ಬೋದು. ಬಟ್ ಈಗ ಆಲ್ರೆಡಿ ಮಾಡ್ಬಿಟ್ಟಿದ್ದಾರೆ, ಲಾಸ್ಟ್ ಮಂತ್ ಮಾಡಿದ್ದಾರೆ ಅನ್ಸುತ್ತೆ. ಈ ಕಡೆ ರೈನ್ ಡ್ಯಾನ್ಸ್ ಇನ್ನೂ ನಾವು ಸ್ಟಾರ್ಟ್ ಮಾಡಿಲ್ಲ.
ಈಗ
ಒಂದು ಟೂ ಓ ಕ್ಲಾಕ್ ಹಂಗ್ ರೈನ್ ಡ್ಯಾನ್ಸ್ ಹಾಕ್ತಾರೆ ಅಂತಾರೆ.
ಆ
ಇದೆಲ್ಲ ಪ್ಲೇಯಿಂಗ್ ಏರಿಯಾ ನೋಡಿ. ಒಳಗಡೆ ಇಲ್ಲಿ ಫೈರ್ ಕ್ಯಾಂಪ್ ಮಾಡಿದ್ರೆ, ಮಳೆ ಬಂತು ಅಂದ್ರೆ ಫೈರ್ ಕ್ಯಾಂಪ್ ಅಲ್ಲಿ, ಮಳೆ ಬಂದಿಲ್ಲ ಅಂದ್ರೆ ಎಲ್ಲಿ ಬೇಕು ಬಂದು ಒಳಗಡೆ ಉಳ್ಕೊಂಡಿದ್ದಾರೆ ಅಲ್ಲಿ. ಈ ಸ್ನೇಹಿತರು ಡಿಪೆಂಡ್ಸ್ ನಿಮ್ಗೆ ನಿಮ್ಗೆ ಎಷ್ಟು ದಿನ ಉಳ್ಕೋಬೇಕು ಅನ್ಸುತ್ತೆ ಅಷ್ಟು ದಿನ ಬಂದು ನೆಮ್ಮದಿಯಿಂದ ಆರಾಮಾಗಿರ್ಬೋದು.
ಈಗ
ಔಟ್ ಕ್ರಿಕೆಟ್ ಬ್ಯಾಟ್ಸ್ ಅಲ್ಲಿ ಅಲ್ಲಿದೆ. ಇನ್ನು ಕೆಲವೇ ಮಿನಿಟ್ಸ್ ಅಲ್ಲಿ ನಾವು ಸ್ಟಾರ್ಟ್ ಮಾಡ್ತೀವಿ, ಅದನ್ನು ಕೂಡ ತೋರಿಸ್ತೀವಿ. ಕಾಡುಮಕ್ಕಿ ರೆಸಾರ್ಟ್ ಅಂತ ನೀವು ಆನ್ಲೈನ್ ಟೈಪ್ ಮಾಡಿದ್ರೆ ಈಸಿಯಾಗಿ ಬಂದ್ಬಿಡುತ್ತೆ. ಅಲ್ಲೇ ನಂಬರ್ ಕೊಟ್ಟಿರುತ್ತೆ ಆನ್ಲೈನ್ ಅಲ್ಲಿ, ಅದೇ ನಂಬರ್ ಕಾಲ್ ಮಾಡಿ ಇಮಿಡಿಯೇಟ್ ಪಿಕ್ ಮಾಡ್ತಾರೆ, ನಿಮ್ಗೆಲ್ಲ ಎಕ್ಸ್ಪ್ಲೈನ್ ಮಾಡ್ತಾರೆ. ಈ ಬ್ಯಾಚುಲರ್ ಆಗಿ ಬರ್ಲಿ, ಏನ್ ಬಂದ್ರು ಕೂಡ ಇಲ್ಲಿ ಎಲ್ಲಾ ಕಡೆ ವ್ಯವಸ್ಥೆ ಇದೆ. ನೆಮ್ಮದಿಯಾಗಿ ಬಂದು ಟೆನ್ಷನ್ ಫ್ರೀ ಆಗಿ ಆರಾಮಾಗಿ ನೀವು ಇಲ್ಲಿ ಎಲ್ಲಾ ಕಡೆ ಎಕ್ಸ್ಪ್ಲೋರ್ ಮಾಡಿ, ನಿಮ್ ಟೆನ್ಷನ್ ನ ರಿಲ್ಯಾಕ್ಸ್. ಇಲ್ಲಿ ತುಂಬಾ ಸೇಫು. ಕುಟುಂಬ ಬರ್ಲಿ, ಫ್ಯಾಮಿಲಿ ಬರ್ಲಿ, ಮಕ್ಳು ಬರ್ಲಿ, ಚಿಲ್ಡ್ರನ್ ಇರ್ಲಿ, ಎಲ್ಲ ಕೂಡ ಬಂದು ಆರಾಮಾಗಿರ್ಬೋದು. ಅಲ್ಲಿ ಚಿಲ್ಡ್ರನ್ ಪ್ಲೇ ಏರಿಯಾ ಇದೆ. ಇಲ್ಲಿ ಯಾವುದೇ ಕಡೆ ತೊಂದರೆ ಆಗಲ್ಲ. ಇಲ್ಲಿ ಸೇಫೆಸ್ಟ್ ಪ್ಲೇಸ್
ಓಕೆ. ಸೊ ಮತ್ತೆ ಇಲ್ಲಿ
ಕಾಣಿಸ್ತಿದೆ. ಡಾರ್ಮೆಂಟ್ರಿ ಅರೌಂಡ್ ಒಂದು ಟ್ವೆಂಟಿ ಆ ಕಡೆ ಡಾರ್ಮೆಂಟ್ರಿ ಒಂದು ಟ್ವೆಂಟಿ ಮೆಂಬರ್ಸ್ ಸ್ಟೇ ಆಗ್ಬೋದು. ಆಮೇಲೆ ಇಲ್ಲಿ ಸಪ್ರೇಟ್ ಸಿಂಗಲ್ ರೂಮ್ ಕೂಡ ಇದೆ. ನಾವು ಬಂದಿರೋದು ಬ್ಯಾಚುಲರ್ಸ್ ನಾಲ್ಕು ಜನ, ನಮಗೆ ಒಂದು ಸಿಂಗಲ್ ಕೊಟ್ಟಿದ್ದಾರೆ, ಫೋರ್ ಬೆಡ್. ಇದೆಲ್ಲ ಟೂ ಟೂ ಬೆಡ್. ಅಲ್ಲಿ ಚಾರ್ಲಿ ಚಾರ್ಲಿ ಅಲ್ಲ, ಆಕ್ಚುಲಿ ಇದು ಕಾಡುಮಕ್ಕಿ ಚಾರ್ಲಿ.
ಅಲ್ಲಿ ಚಾರ್ಲಿ ಏನಾ?
ಚಾರ್ಲಿ ನೋಡಿ ಗರ್ಕೆ ತಿಂತ ಇದೆ.
ಆಹಾ
ಇನ್ನೊಂದು ಬ್ಯೂಟಿ ಏನಪ್ಪಾ ಅಂದ್ರೆ ನಾಯಿಗಳು ನಾನ್ ವೆಜ್ ತಿಂದು ಫುಲ್ ಹೊಟ್ಟೆ ಡೈಜೆಷನ್ ಆಗದಿದ್ದಾಗ ಮಾರ್ನಿಂಗ್ ಬಂದು ಗರ್ಕೆ ತಿಂತವೆ. ಲೈವ್ ಅಲ್ಲಿ ನೋಡ್ಬೋದು ನೀವು ಹೇಗ್ ತಿಂತ ಇದೆ. ಆಕ್ಚುಲಿ ಎಲ್ಲಾ ಟೈಮ್ ಸಿಗಲ್ಲ ಆಕ್ಚುಲಿ ಅದು.
Okay.
Internet Jio Jio sim ಇದ್ರೆ ಸ್ವಲ್ಪ ಓಕೆ, ಬೇರೆ ಸಿಮ್ ಇದ್ರೆ ಯಾವ ನೆಟ್ವರ್ಕ್ ಸಿಗ್ತಾ ಇಲ್ಲ.
ಬಂದ್ಬಿಟ್ಟು ಇಂಟರ್ನೆಟ್ ಕೇಳ್ತಿದ್ರಲ್ಲ, ನಿಮ್ಮಂತ ಮೂರ್ಖರು ಯಾರು ಇಲ್ಲ. ಕೆಲ್ಸ ಬಿಟ್ಟು ಬೇಜಾರಾಗಿ ಇಲ್ಲಿಗೆ ಬಂದಿರೋದು ಸರ್. ಇಲ್ಲಿ ಬಂದು ಕೆಲಸ ಮಾಡ್ಬೇಕು ಅಂತಂದ್ರೆ ಹೆಂಗೆ ಹೇಳಿ?
ಇಲ್ಲ, ಆ ತರ ಆಪ್ಷನ್.
ಸೊ ಮರ್ತ್ಬಿಟ್ಟೆ ಇಂಟ್ರೊಡ್ಯೂಸ್ ಮಾಡೋದು, ದುರ್ಗದ ಹುಲಿ ಮಂಜುನಾಥ್ ಅಂತ.
ನಾನು ಮಂಜುನಾಥ್ ಅಂತ.
ಓಕೆ.
ಇವ್ರದ್ದು ಎಂಗೇಜ್ಮೆಂಟ್ ಫಿಕ್ಸ್ ಆಗಿದೆ, ಅದಕ್ಕೋಸ್ಕರ ನಾವು ಬಂದು ಈ ರೆಸಾರ್ಟ್ ಅಲ್ಲಿ ಸ್ಟೇ ಆಗಿರೋದು.
ಆಹಾ ಓಕೆ.
ರೂಮ್ ಚೆನ್ನಾಗಿದೆ, ನಾಲ್ಕು ಜನ ಆರಾಮಾಗಿ ಸ್ಟೇ ಆಗ್ಬೋದು.
ಆಹಾ ಓಕೆ.
ಚೆನ್ನಾಗಿದೆ ಬ್ರೋ.
ಆ ರೂಮ್ನ ಒಂದ್ ಸ್ವಲ್ಪ ನಮ್ಗೆ ತೋರಿಸ್ತೀರಾ?
ಬನ್ನಿ, ನೋಡ್ ನೋಡ್ಕೊಂಬರೋಣ.
ಓಕೆ ಪ್ರವೀಣ್.